ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈಗ ಸಾಯಂಕಾಲ ಟೈಮು ಎಷ್ಟಾಗೈತೆ ರೀ? ಟೈಮು ಆರೂವರೆ ಆಗಿದೆ. ಮಕ್ಕಳೆಲ್ಲ ಮ್ಯಾಗಿ ಮಾಡಿಕೊಡು ಮ್ಯಾಗಿ ಮಾಡಿಕೊಡು ಅಂತ ಕೇಳಕತ್ತಿದ್ರು. ಒಂದು ಇಪ್ಪಿ ನೂಡಲ್ಸ್ ಪ್ಯಾಕೆಟ್ ತೊಗೊಂಡು ಬಂದಿದ್ವಿ ಮೊದಲೇ. ಅದನ್ನ ಇವಾಗ ನಮ್ಮ ಮನೆಯವರು ಪ್ರಿಪೇರ್ ಮಾಡಕತ್ತಾರ. ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೆ, ಒಗ್ಗರಣೆ ಹಾಕ್ತಿದ್ದಾರೆ.
ಅಪ್ಪ ಎತ್ಕೋ, ಅಪ್ಪ ಎತ್ಕೋ.
ಯಾರ್ಯಾರು ಏನೇನು ಮಾಡಕತ್ತಾರ ನೋಡೋಣ ಬರ್ರಿ. ಅಕ್ಕ, ನಮ್ಮ ಅಕ್ಕ ಏನೋ ಮಾಡಕಂತಾಳ, ನಮ್ಮ ಮಾಮನೂ ಏನೋ ಮಾಡಕಂತಾರ, ನಮ್ಮ ಮೈತ್ರ ಟಿ ವಿ ನೋಡಕಂತಾಳ. ಮೈತ್ರ ಹಾಯ್ ಹಾಯ್. ಈಗ ಸರಿಯಾಗಿ ಟೈಮು ಆರೂವರೆ ಇನ್ನೂ ಆಗಿಲ್ಲ, ಆರೂವರೆ ಇನ್ನೂ ಆಗಿಲ್ಲ, ಆರೂವರೆ ಆಗೈತೆ. ಹೌದೌದು. ಓ ನೀವೆಲ್ಲ ಇಲ್ಲಿ ಏನೋ ಮಾಡಕತ್ತೀರಲ್ಲ. ಹಾ ಹೇಳ ಶ್ರೀಶಾ.
ಸರ್ವೇ ಕಾರ್ಯೇಷು ಸರ್ವದಾ.
ಹಾ ಕೃಷ್ಣಾಯ. ಹಾ ಹಾ ಬೇನಕ ಬೇನಕ.
ಬೆನಕ ಬೆನಕ ಬೆನಕ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ.
ಪೂರ್ವಿ ಪೂರ್ವಿ ನೀ ಮುಖ ತೊಳ್ಕೊಂಡ್ಯಾ?
ಕುರು ಮೇ ದೇವ ಸರ್ವೇ ಕಾರ್ಯೇಷು.
ತೊಳ್ಕೊಂಡ್ಯಾ? ಹಾ ನೀನು ಬೆನಕ ಬೆನಕ ಹೇಳು.
ಮಹೇಶ್ ಕಾಕ ತೋರ್ಸು, ಮಹೇಶ್ ಕಾಕ ತೋರಿಸಿ.
ಹ್ಞೂನಮ್ಮ. ಖುಷಿ ನೀನು ರಾಮ್ ರಾಮ್ ಹೇಳಮ್ಮ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವೇ ಕಾರ್ಯೇಷು
ಏ ಏ ಖುಷಿ ಬಾಮ್ಮ ಈ ಕಡೆ ಬಾಮ್ಮ.
ಸರ್ವದಾ. ಕೃಷ್ಣಾಯ ಕರಾಗ್ರೇ ವಸತೆ ಲಕ್ಷ್ಮಿ ಪರಮಪ್ರಿಯ ಸರಸ್ವತಿ ಪರಮೂಲೆ ಗೋವಿಂದ ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ.
ಈ ಕಡೆ ಮ್ಯಾಗಿ ಪ್ರಿಪೇರ್ ಆಗಕತ್ತೈತಿ, ಈ ಕಡೆ ಇವರೆಲ್ಲ ಕೆಲಸ ಮಾಡಕತ್ತಾರ, ಕೆಲಸ ಮಾಡಕತ್ತಾರ.
ಸರಸ್ವತಿ ನಮಸ್ತೆ.
ಅವ್ವ ಖುಷಿ ಇಡಮ್ಮ, ಈ ಕಡೆ ಬರ್ರಿ, ಬವ್ವ ಇದೆ ಈ ಕಡೆ ಬರ್ರಿ, ಬರ್ರಿ ಈ ಕಡೆ ಬರ್ರಿ.
ಸಮುದ್ರಾಸನೆ ದೇವಿ ಪರ್ವತಸ್ತನಂದನೆ ವಿಷ್ಣುಪತ್ನಿ ನಮಸ್ತೆ ಪಾದಸ್ಪರ್ಶ ಸಮಸ್ಮನೆ.
ನಮ್ಮ ಶ್ರೀಶಾ ಒಂದು ಹತ್ತು ಹದಿನೈದು ಶ್ಲೋಕ ಎಲ್ಲ ಹೇಳ್ತಾಳ.
ನಾನು
ಒಂದಿಷ್ಟು ಅವ್ರ ಮಮ್ಮಿ ಹೇಳ್ಕೊಟ್ಟಾಳ, ಒಂದಿಷ್ಟು ಅವ್ರ ಸ್ಕೂಲ್ನಾಗ ಕಲ್ಸ್ಯಾರ. ನೀನು ಹೇಳ್ತೀಯಮ್ಮ? ಹೇಳು, ಬೇನಕ ಬೇನಕ ಹೇಳು.
ಬೆನಕ ಬೆನಕ ಏಕದಂತಾಯ ಪಕ್ಷಿಗಳು ಬನ್ನಿ ತುಳಸಿ ಶ್ರೀ ಸಖಿ ಸುಬೆ ತುಳಸಿ ಶ್ರೀ ಸಖಿ ಸುಬೆ ಪಾಪಾರಿಣಿ ಪುಣ್ಯ ಅಲ್ಲ ತುಳಸಿ ಶ್ರೀ ಸಖಿ ಸುಬೆ
ಹಾ ಹೇಳು.
ಬೆನಕ ಬೆನಕ ಏಕದಂತಯ ಪಕ್ಷಿಗಳು ಪರಾಪಿತ.
ಪಾಪ ಹರಿಣಿ ಪುಣ್ಯದೆ ನಮಸ್ತೆ ನಾರಾಯಣ ನಾರಾಯಣ ನಮ ಶ್ರೀಯೇ ರಾಮಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನಾಯ ಸ್ಮರೇ ನಿತ್ಯಂ ದುಸ್ವಪ್ನಂ ದಶನ ಸಖಿ.
ನೀನು ಸುಮ್ಮನಿರಮ್ಮ ಈ ಕಡೆ ಬಾಯಿ ಬಾಯಿ ಅಮ್ಮ. ಬರ್ರಿ ಬರ್ರಿ ಬರ್ರಿ. ಆ ಕಡೆ ಬರ್ತೈತೆ ಎಲ್ಲ ವಿಡಿಯೋ. ಅಲ್ಲಿ ಬಾ, ಕರ್ನಾಟಕ ಐತೆ. ಮೂರು ನೋಡೋದು ಬನ್ನಿ,
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು
ಕೊಡಮ್ಮ ಈ ಕಡೆ ಕೊಡು.
ನೂಡಲ್ಸ್ ಕೊಡು. ನೀನು ಹೇಳು, ಶ್ಲೋಕ ಹೇಳು.
ಗುರವೇ ನಮ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಶುಕ್ಲಾಂ ವರದರ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನ.
ಎಲ್ಲ ಶ್ಲೋಕ ಮುಗಿದ್ವು. ನಮ್ಮ ಶ್ರೀಶಾನು
ಈಗ ಅವ್ನು ಗಟ್ಟಿ ಬರ್ಬೇಕ.
ಹಾ, ವೆರಿ ಗುಡ್, ಗುಡ್ ಗರ್ಲ್. ಈಗ ನಮ್ಮ ಪೂರ್ವಿಕ ಶ್ಲೋಕ ಹೇಳ್ತಾಳ, ಬೆನಕ ಬೆನಕ ಏಕದಂತ. ಹಾ, ಹೇಳಮ್ಮ.
ಬೆನಕ ಬೇಕದ.
ಬೆನಕ ಬೆನಕ.
ಬೆನಕ ಬೆನಕ ಏಕದಂತಾಯ ಪಕ್ಷಿಗಳು ಪಾಣಿ ನೋಡಿ.
ಈಗ ಫೋನ್ ಫೋನ್ ಪೇ ಅಲ್ಲ. ಅವ್ರು ಫೋನ್ ಪೇ ಅಲ್ಲ, ಕ್ರೆಡಿಟ್ ಕಾರ್ಡ್ ಕೇಳಿ ಬಿಟ್ಟದ.
ಮೂತಿನುಂಡೆ.
ಮತ್ತೆ ಉನಗಂಟು ಅಪ್ಪು ಅಲೈತ ಸುಡುಗ್ ನಮ್ಮ ಸದ್ದುಗ.
ಹ್ಮ್ ಇಪ್ಪತ್ತೊಂದು.
ನಾವು ಹೋಗಿದ್ದೆ, ಅವ್ನು ಅಲ್ಲೇ
ಎಪ್ಪತ್ತೊಂದು.
ಹ್ಮ್
ಹೊರಗೆ ಕುಂತಿದ್ದ ಗೊತ್ತಾ? ಅವ್ನು
ನಮ್ಮ ಸೊರಗ.
ವಕ್ರತುಂಡ.
ಕೇಳಿದ, ಈಗ ಕಂಪ್ಲೇಂಟ್ ರೈಸ್ ಮಾಡ್ತಾನ,
ಅಕೊತ್ತುಲ್ಲ.
ವಕ್ರತುಂಡ ಹೇಳಮ್ಮ.
ಅಲ್ಲಿ ಮೂರು ದಿನ ಬರತ್ತ ಅಂತ ನಾವು.
ಅರ್ಥಾತು ನಮ ಕಯ ಸೊರ ಕರ್ತಿ ಸರ್ವ ಪುಬ ನಿಧಿಗಮು.
ಹ್ಮ್ ಹ್ಮ್ ಕುರುಮೇ ದೇವ.
ಕುಲದೇವ ಸರಕ ಸದವ.
ಹ್ಮ್ ಕೃಷ್ಣಾಯ.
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 ಕೃಷ್ಣಾಯ ವಾಸುದೇವಾಯ.
ಹ್ಮ್ ಹ್ಮ್ ನಂದಗೋಪ.
ದೇವಕಿ ನಂದಾಯ ಚ. ನಂದಗೋಪ.
ಹ್ಮ್ ಹ್ಮ್ ಗೋವಿಂದಾಯ.
ಕುಮಾರಾಯ ಮತ್ತೇನು? ಗೋಪಿಂದಾಯ ನಮೋ ನಮಃ.
ಸರಸ್ವತಿ.
ಸರಸ್ವತಿ ನಮಸ್ತುಭ್ಯಂ ವರದ ಕಾಮರೂಪಿಣಿ.
ವಿದ್ಯಾರಂಭಂ ಕರಿಷ್ಯಾಮಿ.
ಎದರಭಂ ಕಷ್ಟಂ ಸಿದ್ಧಿಭವತು ನಸರ.
ಹ್ಮ್ ರಾಮಾಯ.
ರಾಮಾಯ.
ರಾಮಭದ್ರಾಯ.
ರಾಮಭದ್ರಾಯ.
ರಾಮಚಂದ್ರಾಯ.
ರಾಮಚಂದ್ರಾಯ.
ವೇದಸೆ.
ವೇದಸ.
ರಘುನಾಥಾಯ.
ರಘುನಾಥಾಯ.
ನಾಥಾಯ.
ನಾಥಾಯ.
ಸೀತಾಯ.
ಸೀತಾಯ.
ಪತಯೇ.
ಪತಯೇ.
ನಮಃ.
ನಮಃ.
ಹ್ಮ್ ಬಾ, ಕೈ ಮುಗಿ.
ಅಪ್ಪ ನೋಡ್ತೀನಿ.
ಹ್ಞೂ, ಕೈ ಹಿಡಿ, ಸುಡಂಗಿಲ್ಲ ತಗೋ. ಹ್ಞೂ, ತಿನ್ನ.
ಇನಸ್ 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 ಹುಡುಗಿರಿಗೆ ಹುಡುಗಿರಿಗೆ.
ಸ್ವಲ್ಪ ಉಪ್ಪು ಹಾಕ್ಬೇಕನ್ನ. ಹ್ಮ್
ನೆಕ್ ನೆಕ್ ನೆಕ್.
ಹ್ಮ್ ಟೇಸ್ಟ್ ಎತ್ಕೋ.
ಅದೇ ಮಾತಿಗೆ ಕಿತ್ತಾಕ್ಬೇಕು.
ಮ್ಯಾಗಿ ನೋಡ್ತೇನೆ. ಅಪ್ಪ ಮ್ಯಾಗಿ ನೋಡ್ತೇನೆ, ಎತ್ಕೋಳು. ಅಪ್ಪ ಮ್ಯಾಗಿ ಹಾಕು. ತನ್ನು.
ಮುರಿಯಲ್ಲೇನ್ರಿ?
ಅಲ್ಲೇ ಮುಕ್ಕೋತ.
ಖುಷಿ, ವಾವ್.
ಸರಿ.
ಹ್ಮ್ Very good.
ನಾನು ಈ ಬುತ್ತಿ ಎತ್ಕೊಂಡೆ.
ಖುಷಿನ ತಗೋಬೇಕಂತಲೇ. ಸರಿ ಖುಷಿ.
ಖುಷಿ ಅಗ್ಗಿಬೇಕು. ನಾ ಎತ್ಕೊಂಡಪ್ಪ.
ಇಲ್ಲಿ ಬಾಮ ಖುಷಿ, ನಾನು ಎತ್ಕೊಂತೀನಿ ಬಾ ಖುಷಿ. ನಾನು ಏ ಖುಷಿ, ಖುಷಿ.
ಪ್ಯಾಂಟ್ ಕೊಳ್ತಾರೆ, ಪ್ಯಾಂಟ್ ಕೊಳ್ತಾರೆ. ತಗೊಳಮ್ಮ.
ಖುಷಿ, ಏನಮ್ಮ ಅದು? ಏನ್ ಖುಷಿ ಅದ? ಏನಮ್ಮ ಅದು? ಆ ಮಾಯಿ, ಹೌದು ಮಾಯಿ ಮ್ಯಾಗಿ.
ಸೂಪರ್ ಖುಷಿ. ಹ್ಮ್, ಸೂಪರ್ ಅನ್ನ ಚಿಕನ್.
ಸೂಪರ್ ಆಗೈತೆ. ಹ್ಮ್ ಎಲ್ಲಾರು ತಿಂದ್ಮೇಲೆ ಸೂಪರ್ ಅಂತ ಹೇಳ್ತಾರೆ. ನಮ್ ಖುಷಿ ಮೊದ್ಲ ಹೇಳ್ಬಿಡ್ತಾ.
ಬೇಕಾ?
ಕುದಿಬೇಕು ಖುಷಿ, ಅದಿನ್ನು ಅದಿನ್ನೂ ಕುದಿಬೇಕು.
ಕುದೀತಾ ಇದೆ.
ಹ್ಮ್ ಮುಚ್ಚಿಬಿಡು. ಹ್ಮ್ ನಮ್ಮ ಶ್ರೀ ನಮ್ಮ ಶ್ರೀಶಾ ಎಲ್ಲರಿಗೂ ಪ್ಲೇಟ್ ಹೊಲ್ಸಿಡಕತ್ತಾಳ.
ರೈಸ್ ಗೀಸ್ ಇದ್ರೆ.
ಹೂವಿಗೆ, ನನಗೆ, ಮಮ್ಮಿಗೆ, ಖುಷಿಗೆ, ಮಹೇಶ್ ಕಾಕಾಗ, ಚಿಕ್ಕಿಗೆ, ಕಾಕಾಗ, ಕಾಕಾಗ, ಅಜ್ಜಿ, ಮಮ್ಮಿಗೆ, ಮಮ್ಮಿಗೆ.
ಹ್ಮ್ ಹಾಂ ಹಾಂ ಹ್ಮ್ ಹಾಂ ಹ್ಮ್ ಅಜ್ಜ ಅಜ್ಜಿಗೆ, ಅಜ್ಜ ಅಜ್ಜಿಗೆಮ್ಮ, ಅಜ್ಜ ಅಜ್ಜಿಗೆ ಬೇ- ಬೇರೆ ಪ್ಲೇಟ್ ತರ್ಲ ಮಮ್ಮಿಗೂ. ನೂಡಲ್ಸ್ ರೆಡಿ ಆಗಿದೆ,
ನಮ್ಗೆ ನೂಡಲ್ಸ್ ರೆಡಿ ಆಗಿದೆ.
ರೆಡಿ ಆಗಿದೆ, Ready to eat.
Ready to serve.
Hmm ಹ್ಞೂ ಹ್ಞೂ.
ಹ್ಞೂ ಅಮ್ಮ, ಹ್ಞೂ ಅಮ್ಮ.
ಹ್ಮ್.
ಸೆಕೆಂಡ್ ಸುರ್ತತ್ಯ.
ಆರ್ಸ್ಕೊಂಡ್ ತಿನ್ಬೇಕಮ್ಮ. ಹೆಂಗಾಗೈತೆ ಹೇಳು ಶ್ರೀಶಾ ತಿಂದು.
ಶ್ರೀಶಾ, ಹೆಂಗೈತೆ ಹೇಳಮ್ಮ.
ಸ್ವಲ್ಪ ಆರ್ಸ್ಕೊಂಡ್ ತಿಂದು ಹೇಳು.
ಉಪ್ಪು ಉಪ್ಪು ಉಪ್ಪು. Evening snacks ready to eat.
Shrisha, ಹೆಂಗೈತೆ?
ಸೂಪರ್.
ಹ್ಮ್.
ಹ್ಮ್.
ಪೂರ್ವ, ಹೆಂಗೈತಮ್ಮ?
ಸೂಪರ್.
ಹಾ.
Super ನೋಡು, ಸೂಪರ್ ಐತೆ. ಇನ್ನು ಸೇವ್ ಮಾಡಿ ಒಳ್ಳೇದು ಮಾಡು.
ಹ್ಮ್.
ಹಾಕ್ಮೇಲೆ ಹಂಗೆ.
ಹಾ, ಆಗಿಲ್ಲ.
ಹ್ಮ್.
ಇದು ಇದಕ್ಕೆ
ಎಷ್ಟು ಜನ ಆಗ್ತೀವಿ ನಾವು? ನಾವು ದೊಡ್ಡವರ ಏಳು ಜನ ತಿಂದ.
ಅಕ್ಕ, ಮ್ಯಾಗಿ ತಿಂತಾರಿಲ್ಲ ಅಕ್ಕ? ಹ್ಮ್, ತಿಂತಾರ್ರಿ.
ಇದು ಸಾಕು. ನಂಗು ನಂಗೆ ಭಾಳ ಅಂದ್ಯಲ್ಲ, ನಂಗೆ ಭಾಳ ಅಂದ್ಯಲ್ಲ.
ಹ್ಞೂ. ನಾವು ದೊಡ್ಡವರ ಏಳು ಜನ ಅದೀವಲ್ಲ,
ಹ್ಮ್, ಒಂಬತ್ತು ಜನ ಅದು.
ಹುಡುಗರು ಸೇರಿ ಒಂಬತ್ತು ಜನ. ಹ್ಮ್, ನಾಲ್ಕು, ಐದು, ಒಂದು ಆರು.
ಆರ್ಸ್ಕೊಂಡ್ ತಿನ್ನಮ್ಮ.
ಖುಷಿ ಎಲ್ಲ ನೋಡ್ಲು ಮಾಯಿ ಮಾಯಿ. ಹ್ಞೂ ನಮ್ಮ, ಇರು ಒಂದು ನಿಮಿಷ ಆಗ್ಲಿ.
ಹ್ಮ್.
ಹಾ ಹಾ ಬಾಯ್ ಮಾಡ್ಬೇಡ. ಶ್ರೀಶಾ, ನೂಡಲ್ಸ್ ಹೆಂಗೈತಮ್ಮ?
Super super.
Yummy taste.
Yummy ಯಮ್ಮಿ.
ಏ ಬಾ ಮತೇಶ,
ಅಮ್ಮ, ಹೆಂಗೈತಮ್ಮ ನೂಡಲ್ಸ್ ಅಮ್ಮ?
Super.
Super. ನಮ್ ಗುಂಡು ಮಲ್ಕೊಂಡ.
Oh,
ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ. ಎಲ್ಲಾರು ಮ್ಯಾಗಿ ಅದು ತಿಂದು ಟೀ ಅದು ಕುಡಿದ್ವಿ. ಇವಾಗ ನಮ್ಮ ಅಕ್ಕ ಇಲ್ಲಿ ಮಜ್ಜಿಗೆ ಸಾರು ಮಾಡ್ಯಾಳ, ಚವಳಿಕಾಯಿ ಹುರಿಯಾಕತ್ತಾಳ, ಪಲ್ಯ ಮಾಡಾಕ ಆ ಕಡೆ ಒಗ್ಗರಣೆ ಹಾಕಕತ್ತಾಳ. ನಮ್ಮ ಇದ್ರ ಉಳ್ಳಾಗಡ್ಡಿ ಹೆಚ್ಚಿ ಕೊಡಕತ್ತಿದ್ಲು. ನಾನು ನಮ್ಮ ಮನೆಯವ್ರು ಫ್ರೆಂಡ್ ಬಂದಿದ್ರ, ಅವ್ರಿಗೆ ಟೀ ಮಾಡ್ಕೊಡಕತ್ತಿದ್ದೆ. ನಮ್ಮ ಗುಂಡಣ್ಣನ ಮನ್ಗಿಸ್ ಬಂದೆ. ಗುರಿ ತಿಂತ. ಇವತ್ತು ನಮ್ಮ ಮನ್ಯಾಗ ಚವಳಿಕಾಯಿ ಪಲ್ಯ ಮಾಡಕತ್ತೀವಿ. ಮಧ್ಯಾಹ್ನ ರೊಟ್ಟಿ ಪುಂಡಿ ಸೊಪ್ಪಿನ ಪಲ್ಯ ಮಾಡಿದ್ವಿ. ಇವಾಗ ಚಪಾತಿನೋ ಅಥವಾ ರೊಟ್ಟಿ ಮಾಡ್ಬೇಕು ಕೇಳ್ಬೇಕು. ನಮ್ಮ ಅಕ್ಕ ಅಡಿಗೆ ಚಲೋ ಮಾಡ್ತಾಳ. ಹೌದಾ? ಹ್ಮ್, ನಂಗೆ ಇಷ್ಟ ಆಗತ್ತೆ ನೀ ಮಾಡಿದ್ದು. ನಮ್ಮ ಮೈತ್ರಾನು ಚಲೋ ಮಾಡ್ತಾಳ. ನಮ್ಮ ಮೈತ್ರ ಮಾಡು ಯಾವ ಐಟಮ್ಸ್ ಇಷ್ಟ ಆಕಾವ ಅಂದ್ರ ಬದ್ನಿಕಾಯಿ ಎಣಗಾಯಿ ಚಲೋ ಮಾಡ್ತಾಳ ನಮ್ಮ ಮೈತ್ರ. ಟೊಮೆಟೊ ಸಾರು ಮಸ್ತ್ ಮಾಡ್ತಾಳ.
ಹೌದು ನಿನ್ನ ಮೈ.
ಚಪಾತಿ ಮಾಡೋದಂತ ಡಿಸೈಡ್ ಆಗೈತಿ. ನನಗೆ ಚಪಾತಿ ಹಿಟ್ಟು ಕಲಿಸ್ತೀನಿ. ದೊಡ್ಡ ಬುಟ್ಟಿ ಬೇಕಲ್ಲ ಕೈ ಸಣ್ಣ ಹಾಕೈತಂದ್ರೆ
ಎಲ್ಲಿ? ಅಯ್ಯೋ, ಸಾಕು, ಅದೇ ಇರ್ಲಿ.
ಇದ್ರ ಕಲಿಸ್ಬಿಡ್ಲೆ. ಇದೆ ಇಲ್ಲ.
ಹ್ಮ್. ಅಂತ ಅದ್ರಾಗ ಸ್ವಲ್ಪ ಉಳಿಸ್ತೇನೆ, ತಿನ್ನೋ ಮುಂದೆಲ್ಲ ಹಾಕೊಂತೀನಿ.
ನಮ್ಮ ಅಕ್ಕ ಈಗ ಮಡ್ಕಿ ಕಾಳು ಪಲ್ಯಕ್ಕೆ ಒಗ್ಗರ್ಣಿ ಕೊಡತ್ತಾಳ.
ಹ್ಮ್ ಎರಡು ಥರ ಪಲ್ಯ ಮಾಡ್ದಂಗ ಆತ್ ನೋಡ್ರಿ ಈಗ ನಾವು ಇವತ್ತ. ಒಂದು ಚೌಳಿಕಾಯಿ ಪಲ್ಯ ಮಾಡಿದ್ವಿ, ಒಂದು ತರಕಾರಿ ಪಲ್ಯ, ಒಂದು ಕಾಳು.
ಹ್ಮ್.
Healthy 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 food.
ಇದಕ್ಕೆ ಖಾರ. ನಮ್ಮ ಅಕ್ಕ ಈಗ ಕಲ್ಸಕ್ ಶುರು ಮಾಡ್ಯಾಳ.
ಚಪಾತಿ ಹಿಟ್ಟು ಸಾಫ್ಟ್ ಆಗಿ, ಅಂದ್ರೆ ಸಾಫ್ಟ್ ಆಗಿ ಚಪಾತಿ ಬರ್ಬೇಕಂದ್ರ ಸ್ವಲ್ಪ ಮೆತ್ತಗೆ ಕಲ್ಸ್ಕೊಬೇಕು. ಅಂದ್ರೆ ಚಪಾತಿ ಚೆನ್ನಾಗಿ ಬರ್ತಾವ ಸಾಫ್ಟ್ ಆಗಿ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕೊಂಡಿನಿ.
ಈ ಗೋಧಿ ಹಿಟ್ಟು ಏನ್ ಮಾಡ್ಬೇಕಂದ್ರೆ ಇದ್ರಾಗ ಒಂದು ಬ್ಯೂಟಿ ಟಿಪ್ ಐತಿ, ಹೇಳ್ತೀನಿ. ಏನಂದ್ರ ಆ ಕಡ್ಲಿ ಕಾಳು ಇರ್ತಾವಲ್ಲ, ಕಡ್ಲಿ ಕಾಳು, ಆ ಕಡ್ಲಿ ಕಾಳನ್ನ ಪುಡಿ ಮಾಡಿ ಕುಟ್ಟಿ ಕುಟ್ಟಿ ಪುಡಿ ಮಾಡಿ ಹ್ಮ್, ಅದನ್ನ ಸ್ವಲ್ಪ ಸಾಣಿಸ್ಕೋಬೇಕು. ಸ್ವಲ್ಪ ನುಣ್ಣಗೆ, ಮುಖಕ್ಕೆ ಹಚ್ಕೊಳಕಲ್ಲ, ಪಿಂಪಲ್ಸ್ಗೆ ಸಣ್ಣ ಪುಡಿ ಮಾಡಿ ಸಾಣಿಸ್ಕೋಬೇಕು. ಆಮೇಲೆ ಹೆಸರು ಕಾಳು, ಅದನ್ನು ಹಂಗ ಮಾಡ್ಬೇಕು. ಹೆಸರು ಕಾಳನ್ನು ಕುಟ್ಟಿ ಕುಟ್ಟಿ ಪುಡಿ ಮಾಡಿ ಆ, ಅದನ್ನ ಸ್ವಲ್ಪ ಸಣ್ಣಗೆ ಆ, ಸಾಣ್ಸ್ಕೊಂಡು ಅದ್ರ ಜೊತೆ ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಡೈಲಿ ನಿಮ್ಗೆ ಯಾವಾಗ ಟೈಮ್ ಸಿಗ್ತೈತೆ ಅವಾಗ ಒಂದು ಸ್ವಲ್ಪ ಸ್ವಲ್ಪ ಹಚ್ಕೊಂಡು ನೀರನ್ನ ಕಲಿಸಿ ಸ್ವಲ್ಪ ಹಚ್ಕೊಂಡು ಸ್ವಲ್ಪ ಸ್ಕ್ರಬ್ ತರ ಯೂಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಒಣಗಾಕ್ಬಿಟ್ಟು ಆಮೇಲೆ ಮುಖ ತೊಳ್ಕೊಂಡ್ರೆ ಸ್ಕಿನ್ ಗ್ಲೋನು ಆಕೈತಿ, ಮುಖದ ಮೇಲಿನ ಪಿಂಪಲ್ಸ್ ಕಡಿಮೆ ಆಕಾವು, ಅದ್ರ ಕಲಿನೂ ಕಮ್ಮಿ ಆಕಾವು. ನೋಡ್ರಿ, ಮನ್ಯಾಗಿರುವ ಐಟಮ್ಸ್ ಇಂದನ ಎಷ್ಟು ಬ್ಯೂಟಿ ಏನದು ಅನುಕೂಲ ಅದಾವ.
ಹ್ಮ್.
ಚಪಾತಿ ಹಿಟ್ಟು ಸಾಫ್ಟ್ ಆಗಿ ಆ, ನಾದ್ಕೊಂಡಿನಿ, ಅಂದ್ರೆ ಸ್ವಲ್ಪ ಮೆತ್ತಗೆ ನಾದ್ಕೊಂಡಿನಿ. ಈ ತರ ಇದ್ರ ಸ್ವಲ್ಪ ಚಪಾತಿ ಸಾಫ್ಟ್ ಆಗಿ ಬರ್ತಾವ. ಸ್ವಲ್ಪ ಹೊತ್ತು ನೆನೆ ಹಾಕನು. ಒಂದ್ ಕಡೆ ಚೌಳಿಕಾಯಿ ಪಲ್ಯ ಆಗೈತಿ, ಇನ್ನೊಂದ್ ಕಡೆ ಮಡಕೆ ಕಾಳು ಪಲ್ಯ ಆಗೈತಿ. ಸಾರು ರೆಡಿ ಐತಿ, ಮಜ್ಜಿಗೆ ಸಾರು. ಅಕ್ಕ ಅನ್ನಕ್ಕೆ ಇಡಕತ್ತಾಳ ಅಲ್ಲಿ ಅಕ್ಕ. ಇಲ್ಲಿ ಚಪಾತಿ ಹಿಟ್ಟು ರೆಡಿ ಐತಿ. ಅನ್ನ ಆದ್ಮೇಲೆ ಚಪಾತಿ ಮಾಡ್ತೀವಿ. ಇವತ್ತಿಂದು ರಾತ್ರಿದು ಅಡಿಗೆ ಎಲ್ಲ ಮುಗ್ದಂಗೆ ಆಕೈತಿ.
ಪೂರ್ತಿ. ಹ್ಮ್.
ಮಕ್ಕಳಿಗೆಲ್ಲ ಊಟ ಮಾಡಿಸಿ ನಾವು ಊಟ ಮಾಡಿ ಕೆಲಸ ಕೆಲಸ ಮುಗಿಸ್ಕೊಂಡು ಮಲ್ಕೊಂಡ್ಬಿಡ್ತೀವಿ.
ಹ್ಮ್.
ಇವತ್ತಿನ ದಿನ ಈ ವ್ಲಾಗ್ನ ಇಲ್ಲಿಗೆ ಮುಕ್ತಾಯ ಮಾಡಕತ್ತೀನಿ. ಮತ್ತೆ ಮುಂದಿನ ವ್ಲಾಗ್ ಒಳಗ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.